ಚಟುವಟಿಕೆ ಪುಸ್ತಕಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನಲ್ಲಿ. ಇಂದು ಆರನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಕಲಿಕಾ ಫಲ ಒಂದರಲ್ಲಿರ್ತಕ್ಕಂಥ ಒಂದು ಚಟುವಟಿಕೆಗಳಿಗೆ ಉತ್ತರಗಳನ್ನು ನೋಡೋಣ. ಇದೇ ಥರದ ಎಲ್ಲ ವಿಷಯಗಳಲ್ಲಿನೂ ಕೂಡ ನಾವು ಪೋಸ್ಟ್ ಮಾಡ್ತೀವಿ. ತಾವು ಬರೀ ಎಸ್ ವೇಟ್ ಮಾಡಬೇಕು. ಆಮೇಲೆ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬಾರ್ದು. सीखने का प्रतिफल एक संरचक रेखाएं हिंदी वर्णमाला के अक्षरों के ಆಕೃತಿ ತಥಾ ಧ್ವನಿ ಕೋ ಪಹಚಾನ್ತೆ ಹೈ ಅಂತಕ್ಕಂಥದ್ದು ಇತ್ತು. ಗತಿವಿಧಿ ಏಕ್, ಚಟುವಟಿಕೆ ಒಂದು, ಆವು ಸೀಖೆ ಸಂರಚಕ ರೇಖಾಯೆ ಅಂತ ಇದೆ. ಈ ರೇಖೆಗಳಿಗೆ ಏನಂತಾರೆ ಅನ್ನೋದನ್ನ ತಿಳ್ಕೊಳ್ಬೇಕು. ಇದು ಪಡಿರೇಖಾ, ಖಡಿರೇಖಾ, ತಿರುಚಿ ರೇಖಾ, ವಕ್ರರೇಖಾಯಿ, ಗೋಲಾಕಾರ ರೇಖಾ ಅಂತಕ್ಕಂಥದ್ದು ರೇಖೆಗಳಿಗಿರ್ತಕ್ಕಂಥ ಹೆಸರುಗಳು. ಇದೇ ರೇಖೆಗಳನ್ನು ತಾವೇನು ಮಾಡ್ಬೇಕಪ್ಪ ಅಂದ್ರೆ ಎಸ್ ದೇಖಿಯೇ ನೋಡಬೇಕು, ಲಿಖೆ ಅವುಗಳನ್ನ ಬರಿತಕ್ಕಂಥದ್ದನ್ನು ಆಗಬೇಕು. ಮುಂದೆ ಆಲ್ರೆಡಿ ಅವ್ರು ಏನು ಮಾಡಿದ್ದಾರೆ, ಜಾಗಗಳನ್ನು ಕೊಟ್ಟಿದ್ದಾರೆ, ಅದೇ ಜಾಗಗಳಲ್ಲಿ ಅವುಗಳನ್ನು ಬರಿಬೇಕು. ಸಾಧ್ಯವಾದಷ್ಟು ಅದನ್ನು ಹೇಳ್ತಾ ಬರೆದ್ರೆ ತಮ್ಗೆ ಏನಾಗ್ತದಪ್ಪ ಅಂದ್ರೆ ಇನ್ನಷ್ಟು ದೃಢೀಕರಣ ಆಗ್ತದೆ. ಇಷ್ಟು ಈ ಸಂರಚಕ ರೇಖೆಗಳನ್ನು ನೋಡಿ ಬರೀತಕ್ಕಂಥದ್ದು ಇತ್ತು. ಇನ್ನು ಮುಂದೆ ಹೋಗೋದಾದ್ರೆ ಎಸ್ ಮುಂದೆ ಇರ್ತಕ್ಕಂಥದ್ದಿದೆ. ಇಷ್ಟೆಲ್ಲ ಸಂರಚಕ ರೇಖೆಗಳಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಚಟುವಟಿಕೆಗಳೇ ಆಗಿತ್ತು. ಎಸ್ प्रत्यांकन को मिलाकर चित्र पूरा करके रंग भरिए तथा इस चित्र में कितनी संरचक रेखाओं का प्रयोग हुआ है गिनकर लिखिए ಅಂತ ಕೇಳಿದ್ದಾರೆ. ಇದೆಲ್ಲ ಡಾಟ್ ಇದೆಯಲ್ಲ, ಅದನ್ನೆಲ್ಲ ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಕೂಡಿಸ್ಬೇಕು. ಓಕೆ, ಸೊ ಕೂಡಿಸಿದ ನಂತರ ಏನು ಮಾಡಬೇಕು, ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳಿದ್ದಾವೆ. ಆ ಪ್ರಶ್ನೆಗಳಿಗೆ ನೀವೇನು ಮಾಡಬೇಕಾಗಿತ್ತು, ಉತ್ತರಗಳನ್ನು ಕೊಡಬೇಕಾಗಿತ್ತು. ಸೊ ಏನಿದೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಎಸ್, ಫಸ್ಟ್ ಇರೋದು ಪಡಿರೇಖಾಯಿ. ಎಷ್ಟು ಪಡಿರೇಖಾಯಿಗಳು ಈ ಚಿತ್ರದಲ್ಲಿ ಇದಾವೆ ಅಂತ ಕೇಳಿದ್ದಾರೆ. ಸೊ ಒಟ್ಟಾರೆ ಎನಿಸಿದಾಗ ಈ ಎಸ್ ಚಿತ್ರದಲ್ಲಿರ್ತಕ್ಕಂಥ ಪಡಿರೇಖೆಗಳ ಸಂಖ್ಯೆ ಹನ್ನೆರಡು. ಅದೇ ಥರ ಖಡಿರೇಖಾಗಳು ಎಷ್ಟಿದಾವೆ ಅಂತ ಕೇಳಿದ್ದಾರೆ. ಒಟ್ಟು ಇರ್ತಕ್ಕಂಥ ಖಡಿರೇಖೆಗಳ ಸಂಖ್ಯೆನೂ ಕೂಡ ಎಷ್ಟಿದೆಪ್ಪ ಅಂತಂದರೆ ಹನ್ನೆರಡು ಅಂತಕ್ಕಂಥದ್ದು ಇದೆ. ಇನ್ನು ತಿರುಚಿ ರೇಖಾ ಎಷ್ಟಿದಾವೆ, ಎರಡು, ವಕ್ರರೇಖಾ ಎರಡು, ಗೋಲಾಕಾರ ರೇಖಾ ಒಂದು. ಒಟ್ಟಾರೆ ಎಷ್ಟು ರೇಖೆಗಳನ್ನು ಬಳಕೆ ಮಾಡಿದ್ದಾರೆ ಅಂದರೆ ಇಪ್ಪತ್ತೊಂಬತ್ತು ರೇಖೆಗಳನ್ನು ಈ ಒಂದು ಎಸ್ ಚಿತ್ರದಲ್ಲಿ ಇದೆ. ಅದನ್ನೆಲ್ಲ ಡಾಟ್ ಡಾಟ್ ನೀವೆಲ್ಲ ಏನು ಮಾಡಬೇಕಾಗಿತ್ತಪ್ಪ ಅಂದರೆ ಸೇರಿಸಿ ಅವುಗಳಿಗೆ ಬರೀತಕ್ಕಂಥದ್ದು ಆಗಬೇಕಾಗಿತ್ತು. ಓಕೆ, ಎಸ್ ಮುಂದೆ ಎರಡನೇ ಚಟುವಟಿಕೆ ಹಿಂದಿ ವರ್ಣಮಾಲಾ ಕಿ ಪಹಚಾನ್. ಸೊ ಹಿಂದಿ ವರ್ಣಮಾಲೆಯ ಪರಿಚಯ. ಹಿಂದಿ ವರ್ಣಮಾಲಾಕ್ಕೆ ಇನ್ ಅಕ್ಷರೋಮೆ ರಂಗ ಭರಿ ಅಂತ ಕೇಳಿದ್ದಾರೆ. ಸೊ ಬಣ್ಣಗಳನ್ನು ತುಂಬಬೇಕು. ಆಲ್ರೆಡಿ ನಡುವೆ ಎಲ್ಲ ಪ್ಲೇಸ್ ಖಾಲಿ ಇದೆಯಲ್ಲ, ಸೊ ಇಲ್ಲೆಲ್ಲ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬೇರೆ ಬೇರೆ ಬಣ್ಣದ ಎಸ್ ಬಣ್ಣಗಳನ್ನು ತುಂಬಿ ಅವುಗಳನ್ನು ವರ್ಣರಂಜಿತವಾಗಿ ಮಾಡಬೇಕಾಗಿತ್ತು. ಅ, ಆ, ಇ, ಈ, ಉ, ಊ, ರಿ, ಎ, I, O, ಔ. ಸೊ ಒಟ್ಟು ಸ್ವರಗಳ ಸಂಖ್ಯೆ ಹನ್ನೊಂದು, ಇದು ನೆನಪಿರಲಿ. ಅಯೋಗವಾಹಕಗಳು ಅಮ್ ಮತ್ತು ಅಹ, ಅವುಗಳ ಸಂಖ್ಯೆ ಎರಡು. ಇನ್ನು ಮುಂದೆ ವ್ಯಂಜನಗಳು ಬರ್ತವೆ. ಕ, ಖ, ಗ, ಘ, ң, ಚ, ಛ, ಜ, ಝ, ң, ಟ, ಠ, ಡ, ಢ, ನ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ. ಒಟ್ಟು ವ್ಯಂಜನಗಳ ಸಂಖ್ಯೆ ಮೂವತ್ತ್ಮೂರು. ಇನ್ನು ಸಂಯುಕ್ತ ವ್ಯಂಜನಗಳು ನಾಲ್ಕು, ಕ್ಷ, ತ್ರ, ಜ್ಞ, ಶ್ರ ಇವು ನಾಲ್ಕಿದಾವೆ. ಉತ್ಕ್ಷಿಪ್ತ ವ್ಯಂಜನ ಅಂತ ಬರ್ತವೆ, ಡ ಮತ್ತು ಅಡ, ಅವು ಎಷ್ಟಿದಾವಪ್ಪ ಅಂತಂದ್ರೆ ಎರಡು ಅಂತಕ್ಕಂಥದ್ದು ಉತ್ತರ ಇತ್ತು. ಇನ್ನು ಮುಂದೆ ನಿಮ್ನಲಿಖಿತ ವರ್ಣಕ್ಕೋ ಧ್ಯಾನ್ ಸೆ ಪಡೆಯ, ಈಗಾಗಲೇ ನಾನು ನಿಮಗೆ ಹೇಳಿದ್ದೀನಿ. ಅದನ್ನೇ ನೀವು ಏನು ಮಾಡಬೇಕು, ಇಲ್ಲಿರ್ತಕ್ಕಂಥ ವರ್ಣಗಳನ್ನು ಓದ್ತಕ್ಕಂಥ ಕೆಲಸ ಆಗಬೇಕು. ಇಲ್ಲಿ ಏನಿದೆಪ್ಪ ಅಂದರೆ ನಿಮ್ನಲಿಖಿತ ಅಕ್ಷರಕ್ಕೂ ಸ್ಪಷ್ಟ ಉಚ್ಚಾರಣೆ ಸಾಥ್ ಪಡಿಯೇ. ಸೊ ಸ್ಪಷ್ಟ ಉಚ್ಚಾರಣೆದೊಂದಿಗೆ ನೀವೇನು ಮಾಡಬೇಕಾಗಿತ್ತು, ಇವುಗಳನ್ನು ಓದಬೇಕಾಗಿತ್ತು. ಆಲ್ರೆಡಿ ನಾನು ಒಂದ್ಸರಿ ಏನು ಮಾಡಿದ್ದೀನಿ ಅಂತಂದರೆ ಓದಿ ತೋರಿಸಿದ್ದೀನಿ. ಸೊ ಮುಂದೆ ಹಿಂದಿ ವರ್ಣೋं को पढ़िए और उनके चारों ओर की गोल आकृति में दोहराते हुए लिखिए. ಆಲ್ರೆಡಿ ಒಂದು ವರ್ಣ ಏನ್ ಮಾಡಿದಾರಪ್ಪ ಅಂತಂದ್ರೆ ವೃತ್ತದಲ್ಲಿ ಕೊಟ್ಟಿದ್ದಾರೆ. ಅದನ್ನೇ ತಾವೇನ್ ಮಾಡಬೇಕಾಗಿತ್ತು, ವೃತ್ತದ ಎಸ್ ಐದ್ ಆರು ಕಡೆ ಏನ್ ಮಾಡಿದ್ದಾರೆ, ಖಾಲಿ ಜಾಗ ಇದೆ, ಅವುಗಳನ್ನೇ ತಾವೇನ್ ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಅಲ್ಲಿ ಆಲ್ರೆಡಿ ಬರ್ದಿದ್ದೀನಿ. ಅ, ಆ, ಇ, ಈ, ಉ, ಉ, ರಿ, ಎ, I, O, ಔ, ಅಂ, ಅಹ, ಕ, ಖ, ಗ, ಘ, ң, ಚ, ಛ, ಜ, ಝ, ң, ಟ, ಠ, ಡ, ಢ, ನ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಕ್ಷ, ತ್ರ, ಜ್ಞ, ಶ್ರ, ಡ, ಅಡ ಅಂತಕ್ಕಂಥದ್ದು ಏನಾಗಬೇಕು, ಹೇಳಬೇಕಿತ್ತು. ಸೊ ಮುಂದೆ ಕೊಟ್ಟಿದ್ದಾರೆ ದಿಯೆ ಗಯೆ ವರ್ಣಕ್ಕೋ ಪಡ್ತೆ ಹುಯೆ ಅನುಲೇಖನ್ ಕೀಜೆ ಅಂತ ಕೇಳಿದ್ದಾರೆ. ವರ್ಣ ಇದೆ, ಕ ಕೆಳಗಡೆ ಕ ಬರಿಬೇಕು, ಮ ಕೆಳಗಡೆ ಮ, ಲ ಕೆಳಗಡೆ ಲ, ಅ, ಕ್ಷ, ರ, ಪ, ಢ ಅಂತಕ್ಕಂಥದ್ದು ಆಗಬೇಕು. ಇನ್ನು ಲಾಸ್ಟ್ದಲ್ಲಿ ಇರ್ತಕ್ಕಂಥದ್ದು ಮೂರನೇ ಚಟುವಟಿಕೆ ಗತಿವಿಧಿ ತೀನ್ ಹಿಂದಿ ವರ್ಣಮಾಲಾ ಲಿಖಿ ಅವ್ರ ಪಡಿಯೇ. ಹಿಂದಿಯಲ್ಲಿರ್ತಕ್ಕಂಥ ವರ್ಣಮಾಲೆಗಳನ್ನು ಬರೀಬೇಕು, ಎಸ್ ಮತ್ತೆ ಓದಬೇಕು ಅಂತ ಕೇಳಿದ್ದಾರೆ. ವರ್ಣಮಾಲಾ ಕೋ ಖಾನೋ ಮೇ ಅನುಕ್ರಮ ಸೆ ಲಿಖಿಯೇ ಅಪ್ನೆ ಅಧ್ಯಾಪಕ ಕೋ ಪಡ್ಕರ್ ಸುನಾಯಿಯೇ. ಸೊ ಏನು ಮಾಡಬೇಕು, ಚೌಕದಲ್ಲಿ ಕ್ರಮವಾಗಿ ಬರಿಬೇಕು, ನಿಮ್ಮ ಶಿಕ್ಷಕರಿಗೆ ಓದಿ ತೋರಿಸ್ಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಅ, ಆ, ಇ, ಈ, ಉ, ಉ, ರಿ, ಎ, I, O, ಔ, ಅಂ, ಅಹ, ಕ, ಖ, ಗ, ಘ, ң, ಚ, ಛ, ಜ, ಝ, ң, ಟ, ಠ, ಡ, ಢ, ನ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಕ್ಷ, ತ್ರ, ಜ್ಞ, ಶ್ರ, ಡ ಮತ್ತು ಅಡ ಅಂತಕ್ಕಂಥದ್ದು ಇತ್ತು. ಇಷ್ಟಿತ್ತು ನೋಡಿ ಆರನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿನ ಮೊದಲ ಕಲಿಕಾ ಫಲದಲ್ಲಿ ಏನೋ ಒಂದು ಮೂರು ಚಟುವಟಿಕೆಗಳನ್ನು ಕೊಟ್ಟಿದ್ರು. ಆ ಮೂರು ಚಟುವಟಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ನಾನು ಉತ್ತರಗಳನ್ನು ನಿಮಗೆ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಮತ್ತೆ ಬೇರೆ ವಿಷಯಗಳಲ್ಲಿನೂ ಸಹಿತ ಇದೇ ಥರದ ಕಲಿಕಾ ಫಲಗಳ ಪ್ರಶ್ನೆಗಳ ಉತ್ತರಗಳೊಂದಿಗೆ ಭೇಟಿಯಾಗ್ತೀನಿ. ದಯಮಾಡಿ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, ವಾಟ್ಸಪ್ ಚಾನಲ್ ಅದ, ಅವುಗಳ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ, ಆಲ್ರೆಡಿ ಆರನೇ ತರಗತಿಗೆ ನಾವು ಕನ್ನಡ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನದಲ್ಲಿ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ಸ್ಗಳನ್ನು ಸಹಿತ ಹಾಕ್ತಾ ಇದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ.